ಭಗವದ್ಗೀತೆ ಅಧ್ಯಾಯ 5, ಕರ್ಮಸಂನ್ಯಾಸಯೋಗ, ಶ್ಲೋಕ 17. ತದ್ಬುದ್ಧಯಸ್ತದಾತ್ಮಾನಸ್ತನ್ನಿಷ್ಠಾಸ್ತತ್ಪರಾಯಣಾಃ ಗಚ್ಚಂತ್ಯ ಪುನರಾವೃತ್ತಿಂ ಜ್ಞಾನ ನಿರ್ಧೂತ ಕಲ್ಮಷಾಃ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ತದಾತ್ಮನಃ, ಯಾರ ಮನಸ್ಸು ಪರಮಾತ್ಮನಲ್ಲಿ ತದಾಕಾರವಾಗಿದೆಯೋ, ತದ್ಬುದ್ಧಯ, ಯಾರ ಬುದ್ಧಿಯು ಪರಮಾತ್ಮನಲ್ಲಿ ಏಕಾಕಾರವಾಗಿದೆಯೋ, ತನ್ನಿಷ್ಠಾಹ, ಸಚ್ಚಿದಾನಂದ ಘನ ಪರಮಾತ್ಮನಲ್ಲಿಯೇ ಯಾರಿಗೆ ನಿರಂತರವಾದ ಏಕೀಭಾವದ ಸ್ಥಿತಿ ಇದೆಯೋ, ತತ್ಪರಾಯಣಾಹ, ತತ್ಪರಾಯಣರಾದ ಪುರುಷರು, ಜ್ಞಾನ ನಿರ್ಧೂತ ಕಲ್ಮಶಾಹ, ಜ್ಞಾನದ ಮೂಲಕ ಪಾಪರಹಿತರಾಗಿ, ಅಪುನರಾವೃತ್ತಿಂ, ಪರಮಗತಿಯನ್ನು, ಗಚ್ಚಂತಿ, ಪಡೆಯುತ್ತಾರೆ. ಈ ಶ್ಲೋಕದ ಅರ್ಥ ಹೀಗಿದೆ. ಯಾರ ಮನಸ್ಸು ಪರಮಾತ್ಮನಲ್ಲಿ ತದಾಕಾರವಾಗಿದೆಯೋ, ಯಾರ ಬುದ್ಧಿಯು ಪರಮಾತ್ಮನಲ್ಲಿ ಏಕಾಕಾರವಾಗಿದೆಯೋ, ಸಚ್ಚಿದಾನಂದ ಘನ ಪರಮಾತ್ಮನಲ್ಲಿಯೇ ಯಾರಿಗೆ ನಿರಂತರವಾದ ಏಕೀಭಾವದ ಸ್ಥಿತಿ ಇದೆಯೋ, ತತ್ಪರಾಯಣರಾದ ಪುರುಷರು ಜ್ಞಾನದ ಮೂಲಕ ಪಾಪರಹಿತರಾಗಿ ಪರಮಗತಿಯನ್ನು ಪಡೆಯುತ್ತಾರೆ. ಈ ಶ್ಲೋಕದ ವಿವರಣೆ ಹೀಗಿದೆ. ಆತ್ಮನಲ್ಲೇ ನಿಷ್ಠೆ ಪಡೆದಿರುವ ಜ್ಞಾನಿಗೆ ಬೇರೆ ಏನೂ ಕಾಣದು. ಅವನ ಬುದ್ಧಿಯು ಪರಮಾತ್ಮನನ್ನೇ ಚಿಂತಿಸುತ್ತಿರುತ್ತದೆ. ಮನಸ್ಸು ಪರಮಾತ್ಮನ ರೀತಿಗಳನ್ನೇ ಹಾಡುತ್ತಿರುತ್ತದೆ. ಆತ್ಮನನ್ನು ತಿಳಿಯುವುದೇ ಅವನ ಜೀವನದ ಗುರಿಯಾಗಿತ್ತು. ಯಾವಾತ ತನ್ನೊಳಗಿರುವ ಆತ್ಮನನ್ನು ತಿಳಿದುಕೊಂಡಿರುತ್ತಾನೋ ಅವನಿಗೆ ಬಾಹ್ಯಲೋಕದ ಗಲಾಟೆಯ ಸಂಸಾರವಿಲ್ಲ. ಆತ್ಮನಲ್ಲಿ ಪೂರ್ಣ ನಿಷ್ಠೆಯನ್ನು ಪಡೆದಾಗ ಅಂತಹವನಲ್ಲಿ ಮತ್ತೆ ಅಹಂಕಾರವು ತಲೆ ಎತ್ತುವುದಿಲ್ಲ ಎಂದು ಹೇಗೆ ನಾವು ಹೇಳುವುದು? ಅದಕ್ಕೆ ಕೃಷ್ಣ ಹೀಗೆ ಹೇಳುತ್ತಾನೆ, ಜ್ಞಾನದಿಂದ ಅವರ ಕಲ್ಮಶಗಳೆಲ್ಲ ನಾಶವಾಗುತ್ತವೆ ಎಂದು. ಕಲ್ಮಶ ಎಂದಾಗ ವಾಸನೆಗಳು ಎಂದರ್ಥ. ಈ ಕಲ್ಮಶದಿಂದಲೇ, ಎಂದರೆ ಅಜ್ಞಾನದಿಂದಲೇ ಭೇದ ಭಾವವಿರುವುದು. ಅವಿದ್ಯೆಗೆ ದಿವ್ಯ ಔಷಧ ಜ್ಞಾನ. ಜ್ಞಾನ ಸೂರ್ಯನು ಉದಯಿಸಿದಾಗ ಅವಿದ್ಯೆಯ ಕಪ್ಪು ರಾತ್ರಿ ಕೊನೆಗೊಳ್ಳುತ್ತದೆ. ಆಗ ಅಹಂಕಾರವೂ ಸಹ ಅದರಿಂದ ನಾಶವಾಗುತ್ತದೆ. ಮತ್ತೆ ಅದಕ್ಕೆ ಹುಟ್ಟಿ ಬರಲು ಅಲ್ಲಿ ಅಜ್ಞಾನವಿಲ್ಲ. ಕಾರಣವಿಲ್ಲದೆ ಕಾರ್ಯ ಸಾಧ್ಯವಿಲ್ಲ. ಸಂಕ್ಷೇಪದಲ್ಲಿ ಹೇಳುವುದಾದರೆ, ನಾವು ಈ ಶ್ಲೋಕದಲ್ಲಿ ಆಶಾದಾಯಕ ತತ್ವವನ್ನು ಕಾಣುತ್ತಿದ್ದೇವೆ. ವಿಕಾಸದ ಯಾತ್ರೆಯಲ್ಲಿ ಕೊನೆಯ ಅನುಭವವೇ ಆತ್ಮಸಾಕ್ಷಾತ್ಕಾರ. ಅದರಲ್ಲಿ ತನ್ನನ್ನೇ ತಾನು ಕಂಡುಕೊಳ್ಳುವುದು. ಅನಂತರ ಎಲ್ಲ ವಿಕಾಸದ ಹೋರಾಟಗಳು ಕೊನೆಗೊಂಡ ಹಾಗೆ. ತಾನೇ ಸೃಷ್ಟಿಸಿಕೊಂಡಿದ್ದ ಸಂಸಾರದಿಂದ ಬಿಡುಗಡೆಯನ್ನು ಪಡೆದು ಜೀವವು ತನ್ನ ನಿಜ ಸ್ವರೂಪವನ್ನು ಕಂಡುಕೊಳ್ಳುತ್ತದೆ.